ಪ್ರಿಯ ಮಕ್ಕಳೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ತರಗತಿಗೆ ಸ್ವಾಗತ. ಸೊ ಇವತ್ತು ನಾವು ಪಾಠ ಒಂಬತ್ತು ಭಗೀರಥ ಎಂಬ ಪಾಠದ ವಿವರಣೆಯನ್ನು ನೋಡೋಣ. ಸೊ ಹಿಂದಿನ ತರಗತಿಯಲ್ಲಿ ನಾವು ಪಾಠವನ್ನು ಓದಿದ್ದೇವೆ. ಸೊ ಇವತ್ತು ನಾವು ಏನು ಮಾಡೋಣ, ಈ ಪಾಠದ ವಿವರಣೆಯನ್ನು ನೋಡೋಣ. ಓಕೆ, ಸೊ ಭಗೀರಥ ಎಂಬುದು ಒಂದು ರಾಜನ ಹೆಸರು, ಬಹಳ ಒಂದು ಶ್ರೇಷ್ಠವಾದಂತಹ ರಾಜ. ಹಾಗೆ ಈ ಭಗೀರಥ ಎನ್ನುವವನು ಒಂದು ಹಿಡಿದ ಕೆಲಸವನ್ನು ಬಿಡಲಾರದಷ್ಟು ಛಲವನ್ನು ಹೊಂದಿರ್ತಾನೆ. ಅಂದ್ರೇನು, ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಆ ಕೆಲಸವನ್ನು ಮಾಡೇ ತೀರ್ತಾನೆ. ಸೊ ಅಮ್ ಅನ್ನುವಂತಹ ಒಬ್ಬ ರಾಜ ಇವನು. ಅಂತಹ ಒಂದು ರಾಜ, ಶ್ರೇಷ್ಠ ರಾಜ ಇದ್ದ. ಸೊ ಈಗ ಕೂಡ ನೀವು ಕೇಳ್ಬೋದು, ಕೆಲವೊಂದು ಗಾದೆ ಮಾತಲ್ಲಿ ಏನು ಹೇಳ್ತಾರೆ, ಸೊ ಭಗೀರಥ ಪ್ರಯತ್ನ ಅಂತ ಹೇಳ್ತಾರೆ. ಸೊ ಭಗೀರಥ ಪ್ರಯತ್ನ ಅಂದ್ರೇನು, ಸತತವಾಗಿ ಪ್ರಯತ್ನ ಮಾಡಿ ಆ ಕೆಲಸದಲ್ಲಿ ಜಯವನ್ನು ಸಾಧಿಸುವುದು ಅಂತ ಅರ್ಥ. ಸೊ ಆ ಭಗೀರಥನು ಆ ಒಂದು ಛಲಕ್ಕೆ ಬಹಳ ಪ್ರಖ್ಯಾತವನ್ನು ಹೊಂದಿದ್ದ, ಫೇಮಸ್ ಆಗಿದ್ದ. ಸೊ ಈಗ ನೋಡೋಣ, ಪುರಾಣ ಕಾಲದಲ್ಲಿ ಭಗೀರಥ ಎಂಬ ದೊರೆ ಇದ್ದನು. ಸೊ ದೊರೆ ಅಂದರೆ ರಾಜ. ಸೊ ಪುರಾಣ ಕಾಲ ಅಂದ್ರೇನು, ಬಹಳ ಹಿಂದಿನ ಕಾಲದಲ್ಲಿ, ಅಂದರೆ ಈ ಮಹಾಭಾರತ ರಾಮಾಯಣ ನಡೆದಂತಹ ಕಾಲ. ಆ ಪುರಾಣ ಕಾಲದಲ್ಲಿ ಭಗೀರಥ ಎಂಬ ದೊರೆ ಇದ್ದನು ಎನ್ನುವ ಭಗೀರಥ ಎಂಬ ಹೆಸರಿನ ರಾಜ ಇದ್ದ. ಸೊ ಅವನ ಅರವತ್ತು ಸಾವಿರ ತಾತಂದಿರು ಕಪಿಲ ಮುನಿಯ ಕೋಪಕ್ಕೆ ಸಿಕ್ಕಿ ಸುಟ್ಟು ಭಸ್ಮವಾಗಿದ್ರು. ಸೊ ನೋಡಿ, ಸೊ ಆಗಿನ ಕಾಲದಲ್ಲಿ ಏನಾಗಿತ್ತು, ಅವರಿಗೆ ಅವನಿಗೆ ಅರವತ್ತು ಸಾವಿರ ಜನ ತಾತಂದಿರು, ಅಂದರೆ ಅಜ್ಜ, ಗ್ರ್ಯಾಂಡ್ ಫಾದರ್ಸ್ ಇದ್ರಂತೆ. ಸೊ ಎಷ್ಟು, ಒಂದಲ್ಲ, ಎರಡಲ್ಲ, ಮೂರಲ್ಲ, ಹತ್ತಲ್ಲ, ಐವತ್ತಲ್ಲ, ನೂರಲ್ಲ, ಎಷ್ಟು, ಅರವತ್ತು ಸಾವಿರ, ಸಿಕ್ಸ್ಟಿ ಥೌಸಂಡ್. ಓಕೆ, ಸೊ ಅರವತ್ತು ಸಾವಿರ ಜನ ತಾತಂದಿರು, ಅಜ್ಜಂದರು. ಸೊ ಕಪಿಲ ಮುನಿಯ ಕೋಪಕ್ಕೆ, ಮುನಿ ಅಂದರೆ ಮಹರ್ಷಿ, ಸ್ವಾಮೀಜಿ. ಆ ಯಾವ ಸ್ವಾಮೀಜಿ ಕೋಪಕ್ಕೆ, ಕಪಿಲ ಎಂಬುವಂತಹ ಸ್ವಾಮೀಜಿಯ ಕೋಪಕ್ಕೆ ಸಿಕ್ಕಿ ಸುಟ್ಟು ಭಸ್ಮವಾಗಿದ್ರು. ಸೊ ಆಗಿನ ಕಾಲದಲ್ಲಿ ಏನಾಗಿತ್ತು, ಋಷಿ ಮನಿ ಮುನಿಗಳಿಗೆಲ್ಲ ಸಿಟ್ಟು ಬಂತಂದರೆ ಯಾರಾದರೂ ಎದುರಿಗಿದ್ದವರಿಗೆ ಅವರು ಶಾಪ ಕೊಟ್ಬಿಡ್ತಿದ್ರು. ಸೊ ಆ ಶಾಪ ಕೊಟ್ಟಿದ್ದು ಅದು ನಿಜವಾಗ್ತಿತ್ತು. ಸೊ ಅದೇ ರೀತಿಯಾಗಿ ಅವ್ರು ಶಾಪ ಕೊಟ್ಟಂತ ಕೊಟ್ಟಾಗ, ಕಪಿಲ ಮುನಿ ಶಾಪ ಕೊಟ್ಟಾಗ ಆ ತಾತಂದ್ರೆಲ್ಲ ಸುಟ್ಟು ಭಸ್ಮ ಆಗಿದ್ರು. ಅಂದರೆ ಭಸ್ಮ ಅಂದ್ರೇನು, ಈಗ ನೀವು ಒಲೆಯಲ್ಲಿ ಎಲ್ಲ ನೋಡ್ತಿರ್ಬೋದು, ಬೂದಿ ಅಂತ ಹೇಳ್ತಾರಲ್ಲ, ಎಸ್. ಸೊ ಕಟ್ಟಿಗೆಯನ್ನು ಇಟ್ಟು ನಾವು ಉರಿಸಿದಾಗ ಸಿಗುವಂತಹ ಕೊನೆಯದಾಗಿ ಸಿಗ್ತದೇನು, ಬೂದಿ. ಸೊ ಅದೇ ಸುಟ್ಟು ಭಸ್ಮ ಅಂತಂದರೆ ಬೂದಿ ಆಗಿಬಿಟ್ಟಿದ್ರು. ಸೊ ಅವರಿಗೆ ಸ್ವರ್ಗ ಲಭಿಸಬೇಕೆಂದು ಭಗೀರಥನು ಚಿಂತಿಸುತ್ತಿದ್ದನು. ಸೊ ಹಾಗೆ ಸತ್ತಂತಹ, ಕೋಪಕ್ಕೆ ಸಿಕ್ಕಿ ಸತ್ತಂತಹ ತನ್ನ ಅರವತ್ತು ಸಾವಿರ ಜನ ತಾತಂದಿರ ತಾತಂದಿರಿಗೆ ಸ್ವರ್ಗ ಸಿಗಬೇಕು. ಸೊ ಅವರಿಗೆ ನರಕ ಸಿಗಬಾರ್ದು, ಅವರಿಗೆ ಸ್ವರ್ಗ ಸಿಗಬೇಕು ಅನ್ನುವಂತಹ ಒಂದು ಯೋಚನೆಯನ್ನು ಭಗೀರಥನು ಯೋಚಿಸ್ತಾ ಇದ್ದ. ಸೊ ಅದಕ್ಕೆ ದೇವಲೋಕದ ಗಂಗೆಯನ್ನು ಭೂಮಿಗೆ ತಂದು ಅವನ ತಾತಂದಿರ ಬೂದಿಯ ಮೇಲೆ ಹರಿಸಬೇಕೆಂದು ಜ್ಞಾನಿಗಳಾದ ಋಷಿಗಳು ಹೇಳಿದರು. ಸೊ ಏನು ಮಾಡಿದರು? ಸೊ ನಿನಗೆ ನಿನ್ನ ತಾತಂದಿರಿಗೆ ಸ್ವರ್ಗ ಸಿಗಬೇಕು ಅಂತಂದರೆ ನೀ ಏನು ಮಾಡಬೇಕು ಅಂತ ಹೇಳಿ ಆ ಋಷಿಗಳು ಏನು ಏನು ಹೇಳಿದರು ಅವನಿಗೆ? ದೇವಲೋಕ ಅಂದರೆ ಮೇಲಿರುವಂತಹ ಲೋಕ, ಆ ದೇವಲೋಕದಲ್ಲಿರುವಂತಹ ಗಂಗೆಯನ್ನು, ಗಂಗೆ ಅಂದರೆ ನೀರು ಅಲ್ವಾ? ಸೊ ಆ ಗಂಗೆಯನ್ನು ತೆಗೆದುಕೊಂಡು ಬಂದು ಭೂಮಿಗೆ ಬಿಡಬೇಕು. ಸೊ ಆ ಒಂದು ನೀರಿನಿಂದಾಗಿ ಆ ನೀರು ಆ ಬೂದಿಯ ಮೇಲೆ ಬಿದ್ದಾಗ, ಆ ಗಂಗೆ ಬೂದಿಯ ಮೇಲೆ ಬಿದ್ದಾಗ ಮಾತ್ರ ನಿಮ್ಮ ಅರವತ್ತು ಸಾವಿರ ತಾತಂದರಿಗೆ ಏನಾಗುತ್ತೆ? ಸ್ವರ್ಗ ಲಭಿಸುತ್ತದೆ ಎಂದು ಋಷಿಗಳು ಭಗೀರಥನಿಗೆ ಹೇಳಿದರು. ನೆಕ್ಸ್ಟ್ ನೋಡೋಣ. ದೇವಲೋಕದ ಗಂಗೆಯನ್ನು ಭೂಮಿಗೆ ತರುವುದು ಅಸಾಧ್ಯವಾದ ಕೆಲಸವಾಗಿತ್ತು ಅಲ್ವಾ? ಸೊ ದೇವಲೋಕ ಅಂದರೆ ಇಲ್ಲಿ ಮೇಲೆ ಇರುವಂತಹ ಲೋಕ, ನಾವೆಲ್ಲ ಹೇಳ್ತೀವಲ್ಲ ಸ್ವರ್ಗ, ನರಕ, ದೇವಲೋಕ. ಸೊ ಇದೆಲ್ಲವೂ ಏನು, ನೀವೀಗ ಕಾರ್ಟೂನಲ್ಲಿ ಅಥವಾ ನೀವು ಪುರಾಣ ಕಾಲದ ಒಂದು ಸ್ಟೋರಿಯನ್ನು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಅಲ್ವಾ? ದೇವಲೋಕದಲ್ಲಿ ದೇವೇಂದ್ರ ಇರ್ತಾನೆ. ಸೊ ಹಾಗೆ ಶಿವ, ಪಾರ್ವತಿ, ಎಲ್ಲ ಋಷಿಗಳು, ಮುನಿಗಳು. ಸೊ ಅಲ್ಲಿ ಏನಾದರೂ ಏನು ಹೇಳ್ತಾರೆ, ನಾರದ ಮುನಿಗಳು. ಸೊ ಇವರೆಲ್ಲ ಒಂದು ಚಿತ್ರಣವನ್ನು ನೀವು ನೋಡಿರ್ಬೋದು ಅಲ್ವಾ? ಸೊ ಈಗ ನೀವು ರಾಮಾಯಣ ಮಹಾಭಾರತ ನೋಡಿದಾಗ ಗೊತ್ತಾಗುತ್ತೆ. ಸೊ ಅವನೇನು ವಿಚಾರ ಮಾಡಿದ, ದೇವಲೋಕದಲ್ಲಿರುವಂತಹ ಗಂಗೆಯನ್ನು ಭೂಮಿಗೆ ಹೇಗೆ ತರೋದು, ಬಹಳ ಕಷ್ಟವಾದಂತಹ ಕೆಲಸ ಆಗಿತ್ತದು. ಆದರೆ ಭಗೀರಥ ತನ್ನ ನಿರ್ಧಾರದಿಂದ ಎಳ್ಳಷ್ಟು ಹಿಂದೆ ಸರಿಯಲಿಲ್ಲ. ಸೊ ಅವನು ಏನು ಒಂದು ಡಿಸೈಡ್ ಮಾಡಿದ್ದ ಏನು ಅಂತಂದರೆ, ನಾನು ಆ ದೇವಲೋಕದಲ್ಲಿರುವಂತಹ ಗಂಗೆಯನ್ನು ಭೂಮಿಗೆ ತಂದೇ ತರ್ತೀನಿ. ಸೊ ಇದರಿಂದ ಅವನು ಎಳ್ಳಷ್ಟು ಹಿಂದೆ ಸರಿಲಿಲ್ಲ ಅಂದ್ರೇನು, ಅವನು ಆಗೋದಿಲ್ಲ ಅನ್ನುವಂತಹ ವಿಚಾರವನ್ನು ಮಾಡಲೇ ಇಲ್ಲ. ಸೊ ನಾನು ಮಾಡೇ ಮಾಡ್ತೀನಿ ಅನ್ನುವಂಥ ಒಂದು ಛಲವನ್ನು ಹೊಂದಿದ್ದ. ಎಷ್ಟೇ ಕಷ್ಟವಾದರೂ ಗಂಗೆಯನ್ನು ಭೂಮಿಗೆ ತಂದೇ ತರುತ್ತೇನೆಂದು ತಪಸ್ಸಿಗೆ ಕುಳಿತ. ಸೊ ನೋಡಿ, ಆ ಗಂಗೆಯನ್ನು ನಾನು ಎಷ್ಟು ಕಷ್ಟ ಆದರೂ ಗಂಗೆಯನ್ನು ನಾನು ಭೂಮಿಗೆ ತಂದೇ ತರ್ತೇನೆ ಅಂತ ಹೇಳಿ ತಪಸ್ಸು ಮಾಡಲಿಕ್ಕೆ ಕುಳಿತ. ಸೊ ಬಾಯಾರಿಕೆ, ಹಸಿವು, ನಿದ್ರೆಯನ್ನು ಮರೆತ. ಸೊ ಏನು ಮಾಡಿದ, ಆಗಿನ ಕಾಲದಲ್ಲೆಲ್ಲ ತಪಸ್ಸಿಗೆ ಕುಳಿತರೆ ನಮಗೆ ಐದು ನಿಮಿಷ ಕೂತ್ಕೊಳ್ಳಿಕ್ಕಾಗಲ್ಲ. ಬಟ್ ಆಗೆಲ್ಲ ಏನು ಮಾಡ್ತಾಯಿದ್ರು, ಅಲ್ಲಿ ಒಂದು ತಪಸ್ಸಿಗೆ ಕುಳಿತಂದರೆ ಒಂದು ದಿನ, ವಾರ, ತಿಂಗಳು, ವರ್ಷ, ಹಾಗೆ ಎಷ್ಟೋ ವರ್ಷಗಳು ಕೂತ್ಕೊಳ್ತಾ ಇದ್ರು. ಸೊ ಆಗ ಅವರಿಗೆ ಬಾಯಾರಿಕೆ, ಹಸಿವು, ನಿದ್ರೆ ಎಲ್ಲವನ್ನ ಮರೆತು ಬಿಡ್ತಿದ್ರು. ಸೊ ಆ ರೀತಿಯಾಗಿ ಅವರು ತಪಸ್ಸನ್ನು ಮಾಡ್ತಿದ್ರು. ಸೊ ಇವನು ಕೂಡ ಅದೇ ರೀತಿಯಾಗಿ ತಪಸ್ಸು ಮಾಡಿದ. ಯಾರು? ಭಗೀರಥ. ಬಿಸಿಲು, ಮಳೆ, ಬಿರುಗಾಳಿಯನ್ನು ಸಹಿಸಿಕೊಂಡ. ನೋಡಿ, ಬಿಸಿಲಿದ್ರು, ಮಳೆ ಬರಲಿ, ಗಾಳಿ ಬರಲಿ, ಏನೇ ಕಷ್ಟ ಬಂದರೂ ಅವನೆಲ್ಲವನ್ನ ಸಹಿಸಿಕೊಂಡು ನಾನು ಆ ದೇವಲೋಕದಲ್ಲಿರುವಂಥ ಗಂಗೆಯನ್ನು ಭೂಮಿಗೆ ತಂದೇ ತರ್ತೇನೆ ಅಂತ ಹೇಳಿ ಆ ಒಂದು ಛಲದಿಂದ ಅವನು ತಪಸ್ಸಿಗೆ ಕುಳಿತ.
ಅನೇಕ ವರ್ಷಗಳ ಕಠಿಣ ತಪಸ್ಸಿಗೆ, ನೋಡಿ ಎಷ್ಟೋ ವರ್ಷ, ಒಂದಲ್ಲ ಎರಡಲ್ಲ ಮೂರಲ್ಲ, ಎಷ್ಟೋ ವರ್ಷ, ಅನೇಕ ವರ್ಷ ಅಂದ್ರೇನು, ಬಹಳ ವರ್ಷಗಳ ಒಂದು ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷಳಾದ ಗಂಗೆ. ಸೊ ಅವನ ಒಂದು ತಪಸ್ಸಿಗೆ ಮೆಚ್ಕೊಂಡು ಪ್ರತ್ಯಕ್ಷಳಾದ್ಲು ಗಂಗೆ. ಏನು ಮಾಡಿದ್ಲು? ಪ್ರತ್ಯಕ್ಷಳಾದ್ಲು. ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದಳು. ಸೊ ಆ ಗಂಗೆ ಕೇಳಿದ ಮಾತು ಕರೆಕ್ಟ್ ಅಲ್ವಾ? ಸೊ ಅವನೇ ಅವಳು ಏನು ಹೇಳಿದ್ಲು, ಗಂಗೆ ಏನು ಹೇಳಿದ್ಲು? ನಾನು ನೀನು ಇಷ್ಟಪಟ್ಟ ಹಾಗೆ ನಾನು ಭೂಮಿಗೆ ಬಂದು ಧುಮುಕ್ತೇನೆ. ಧುಮುಕುದಂದ್ರೇನು? ಹಾರುವುದು ಅಥವಾ ಜಿಗಿಯುವುದು. ಅಲ್ಲಿಂದಲೇ ನಾನು ಭೂಮಿಗೆ ಬಂದು ಧುಮುಕ್ತೇನೆ. ಆದರೆ ನನ್ನ ರಭಸ, ರಭಸ ಅಂದರೆ ಫೋರ್ಸ್ ಅಲ್ವಾ, ಭಾಳ ಫೋರ್ಸಿಂದ ಆ ನೀರು ಬರುತ್ತೆ. ಸೊ ಅದನ್ನು ತಡೆಯೋರು ಯಾರು, ಅದನ್ನು ಹಿಡಿಯೋದು ಯಾರು ಅಂತ ಕೇಳಿದ್ಲು. ಸೊ ಚಿಂತಾಕ್ರಾಂತನಾದ ಭಗೀರಥ ಮತ್ತೆ ತಪಸ್ಸಿಗೆ ಕುಳಿತ. ಸೊ ಬಹಳ ಚಿಂತೆ ಆಯಿತು ಅವನಿಗೆ, ಭಗೀರಥನಿಗೆ. ಹೌದು, ಗಂಗೆ ಹೇಳಿದ್ದು ಕರೆಕ್ಟ್ ಇದೆ ಅಲ್ವಾ? ಸೊ ಅಷ್ಟು ಫೋರ್ಸಿಂದ ಬರುವಂತಹ ಒಂದು ನೀರನ್ನು ಅಥವಾ ಗಂಗೆಯನ್ನು ಯಾರು ತಡೀತಾರೆ ಅಂಥೇಳಿ ಅವನಿಗೆ ಕೂಡ ಒಂದು ಚಿಂತೆ ಆಯಿತು. ಮತ್ತೆ ಅವನು ಏನು ಮಾಡಿದ? ತಪಸ್ಸಿಗೆ ಕುಳಿತ. ಆಗ ಅವನಿಗೆ ಬ್ರಹ್ಮದೇವ ಪ್ರತ್ಯಕ್ಷನಾದ. ಸೊ ಅವನ ಒಂದು ತಪಸ್ಸಿಗೆ ಮತ್ತೆ ಬ್ರಹ್ಮದೇವ ಮೆಚ್ಚಿ ಮತ್ತೆ ಪ್ರತ್ಯಕ್ಷನಾಗಿ ಏನು ಹೇಳಿದ? ಭಗೀರಥನ ಪ್ರಾರ್ಥನೆಗೆ ಬ್ರಹ್ಮದೇವನು ಮೆಚ್ಚಿ ಶಿವನನ್ನು ಕುರಿತು ತಪಸ್ಸು ಮಾಡು ಎಂದು ಸಲಹೆ ನೀಡಿದ. ಸೊ ಅವನು ಬಂದ್ಬಿಟ್ಟು ಏನು ಹೇಳ್ತಾನೆ, ಓಕೆ ನೀನು ಮಾಡ್ತಾ ಇರೋದು ಒಳ್ಳೇದಿದೆ, ಬಟ್ ನೀನು ಶಿವನನ್ನು ತಪಸ್ಸು ಮಾಡು, ಶಿವನಿಗಾಗಿ ತಪಸ್ಸು ಮಾಡು, ಅವನು ನಿಂಗೆ ಪ್ರತ್ಯಕ್ಷನಾಗ್ತಾನೆ. ಅದರಂತೆ ಭಗೀರಥ ತಪಸ್ಸನ್ನು ಮುಂದುವರಿಸಿದ. ಸೊ ಮತ್ತೆ ಅವನ ಮಾತನ್ನು, ಬ್ರಹ್ಮದೇವನ ಮಾತನ್ನು ಕೇಳಿದ ಭಗೀರಥ ಮತ್ತೆ ತನ್ನ ತಪಸ್ಸನ್ನು ಕಂಟಿನ್ಯೂ ಮಾಡ್ದ. ಅವನ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದ ಶಿವ. ನೋಡಿ, ಮತ್ತೆ ಅವನ ತಪಸ್ಸಿಗೆ ಏನು ಮಾಡ್ತಾರೆ, ಶಿವ ಕೂಡ ಪ್ರತ್ಯಕ್ಷ ಆಗ್ಬಿಡ್ತಾನೆ. ನಿನ್ನ ಧೈರ್ಯ, ಭಕ್ತಿ, ದೃಢ ಸಂಕಲ್ಪವನ್ನು ಮೆಚ್ಚಿದ್ದೇನೆ. ಸೊ ಏನು ಹೇಳ್ತಾನೆ ಶಿವ, ನೀನು ಮಾಡಿದಂತಹ ಒಂದು ಧೈರ್ಯ ಮತ್ತು ಹಾಗೆ ನಿನ್ನ ಭಕ್ತಿ, ಹಾಗೆ ದೃಢ ಸಂಕಲ್ಪ. ದೃಢ ಸಂಕಲ್ಪ ಅಂದರೆ ಛಲಗಾರ, ಒಂದು ಹೇಳಿದ ಕೆಲಸವನ್ನು ಬಿಡಲಾರದಷ್ಟು ಮಾಡಿಯೇ ತೀರಿಸುವಂತಹ ಛಲಗಾರ. ಆ ದೃಢ ಸಂಕಲ್ಪವನ್ನು ಮೆಚ್ಚಿದ್ದೇನೆ. ಧುಮ್ಮಿಕ್ಕುವ ಗಂಗೆಯನ್ನು ತಡೆದು ನಾನು ಶಿರದಲ್ಲಿ ಧರಿಸುತ್ತೇನೆ. ನೋಡಿ, ಸೊ ಶಿವ ಏನು ಹೇಳ್ತಾನೆ, ಆ ಧುಮ್ಮಿಕ್ಕಿ ಅಂದರೆ ಬಹಳ ಫೋರ್ಸಿಂದ ಬರುವಂಥ ಗಂಗೆಯನ್ನು ನಾನು ತಡೆದುಕೊಂಡು ನನ್ನ ಶಿರದಲ್ಲಿ, ಶಿರ ಅಂದರೆ ತಲೆ, ಸೊ ತಲೆಯಲ್ಲಿ ನಾನು ಇಟ್ಕೊಳ್ತೀನಿ, ಧರಿಸುತ್ತೇನೆ ಅಂದರೆ ಇಡುತ್ತೇನೆ. ಗಂಗೆ ನನ್ನ ಶಿರದಿಂದ ಭೂಮಿಗೆ ಇಳಿದು ನಿನ್ನನ್ನು ಹಿಂಬಾಲಿಸುವಳು ಎಂದಳು. ಸೊ ನೀವಿಲ್ಲಿ ನೋಡ್ತಾ ಇರುವಾಗೆ ಪಿಕ್ಚರಲ್ಲಿ ನೋಡಿ, ಸೊ ಶಿವ ಏನು ಮಾಡಿದಾನೆ, ಇಲ್ಲಿ ಬರುವಂತಹ ಗಂಗೆ, ದೇವಲೋಕದಿಂದ ಗಂಗೆ ಬಂದಾಗ ಇಲ್ಲಿ ತನ್ನ ಜಡೆಯಲ್ಲಿ ಅಂದರೆ ತನ್ನ ಶಿರದಲ್ಲಿ ಆಕೆಯನ್ನು ಹಿಡಿದಿಟ್ಕೊಳ್ತಾನೆ. ಅಲ್ಲಿಂದ ಸ್ಲೋ ಆಗಿ ಗಂಗೆ ಏನು ಮಾಡ್ತಾಳೆ, ಭೂಮಿಗೆ ಬರ್ತಾಳೆ. ಇವರು ಭಗೀರಥ ಮಹರ್ಷಿ, ತಪಸ್ಸಿಗೆ ಕುಳಿತಂತಹ ಭಗೀರಥ ಮಹರ್ಷಿ. ಸೊ ಇದು ಪಿಕ್ಚರ್. ಓಕೆ, ಸೊ ಅವ್ರೇನು ಹೇಳ್ತಾರೆ, ನಾನು ಶಿರದಲ್ಲಿ ಅಂದರೆ ನನ್ನ ತಲೆಯಲ್ಲಿ ಧರಿಸುತ್ತೇನೆ ಗಂಗೆಯನ್ನು, ಅನಂತರ ಅವಳು ಭೂಮಿಗಿಳಿದು ಬರ್ತಾಳೆ. ಅಂತೆಯೇ ಭೋರ್ಗೆರೆಯುತ್ತಾ ಧುಮ್ಮಿಕ್ಕಿದ ಗಂಗೆಯನ್ನು ಶಿವನು ಜಟೆಯಲ್ಲಿ ತಡೆದು ಭೂಮಿಗೆ ಹರಿಯಬಿಟ್ಟನು. ಜಟೆ ಅಂದರೆ ತನ್ನ ಬಹಳ ಕೂದಲು ಇರುವಂತಹ ತಲೆ, ಆ ಜಟೆಯಲ್ಲಿ ಅವನು ಹಿಡಿದು ಇಟ್ಕೊಳ್ತಾನೆ. ಗಂಗೆ ರಭಸದಿಂದ ಹರಿಯುವಾಗ ಜನ್ನು ಮಹರ್ಷಿಯ ಆಶ್ರಮ ಕೊಚ್ಚಿಕೊಂಡು ಹೋಯಿತು. ಸೊ ಭಾಳ ಫೋರ್ಸಿಂದ ಆ ನೀರು ಹರಿದಾಗ ಜನ್ನು ಮಹರ್ಷಿ ಎನ್ನುವಂತಹ ಮಹರ್ಷಿ ಕಟ್ಟಿಕೊಂಡಂಥ ಒಂದು ಆಶ್ರಮ ಅಥವಾ ಒಂದು ನೆಲೆ ಏನು ಹೇಳ್ತೀವಲ್ಲ, ಅವರು ಗುಡಿಸ್ಲು ಅಂತ ಏನು ಹೇಳ್ತೇವಲ್ಲ ಆಶ್ರಮ, ಅದು ಕೊಚ್ಚಿಕೊಂಡು ಅಂದರೆ ಬಹಳ ಫೋರ್ಸಿಂದ ಬಂದಾಗ ಏನಾಗುತ್ತೆ, ನೀರು ಅಲ್ಲಿದ್ದಂತಹ ಒಂದು ಆಶ್ರಮ ಕೊಚ್ಚಿಕೊಂಡು ಹೋಗ್ಬಿಡುತ್ತೆ. ಇದರಿಂದ ಕೋಪಗೊಂಡ ಮಹರ್ಷಿಯು ಗಂಗೆಯನ್ನು ಒಂದೇ ಗುಟುಕಿಗೆ ಕುಡಿದು ಬಿಟ್ಟನು. ಸೊ ಆ ಮಹರ್ಷಿ ಎಷ್ಟು ಸ್ಟ್ರಾಂಗ್ ಇರ್ಬೋದು ನೋಡ್ಕೊಳ್ಳಿ. ಸೊ ಇದರಿಂದ ಕೋಪಗೊಂಡ ಮಹರ್ಷಿ ಏನು ಮಾಡಿದ, ಜನ್ನು ಮಹರ್ಷಿ ಆ ಗಂಗ್ ಗಂಗೆಯನ್ನು ಒಂದೇ ಗುಟುಕಿಗೆ ಅಂದರೆ ಒಂದೇ ಸರಿ ಕುಡಿದು ಬಿಟ್ಟ. ಇಷ್ಟೆಲ್ಲ ಪ್ರಯತ್ನಗಳ ನಂತರವೂ ಗಂಗೆ ಸಿಗಲಿಲ್ಲ. ಸೊ ಇಷ್ಟೆಲ್ಲ ಪ್ರಯತ್ನ ಮಾಡಿದಂತಹ ಭಗೀರಥ ಅವನಿಗೆ ಕೊನೆಗೂ ಗಂಗೆ ಸಿಗಲಿಲ್ಲ. ಆದರೂ ಭಗೀರಥ ಎದೆಗುಂದದೆ ಜನ್ನು ಮಹರ್ಷಿಯನ್ನು ತನ್ನ ಪ್ರಾರ್ಥನೆಯಿಂದ ಮೆಚ್ಚಿಸಿದ. ನೋಡಿ, ಸೊ ಇಷ್ಟೆಲ್ಲ ಪ್ರಯತ್ನ ಆದರೂ ಅವನಿಗೆ ಭಗೀರಥನಿಗೆ ಗಂಗೆ ಸಿಗಲಿಲ್ಲ. ಸೊ ಅವನು ಅಂದ್ಕೊಂಡಂಥ ಕೆಲಸ ಆಗಲಿಲ್ಲ. ಆದರೂ ಅವನು ಎದೆಗುಂದಲಿಲ್ಲ, ಅಂದರೆ ಧೈರ್ಯವನ್ನು ಕಳ್ಕೊಳ್ಳಿಲ್ಲ. ಜನ್ನು ಮಹರ್ಷಿಯನ್ನು ತನ್ನ ಪ್ರಾರ್ಥನೆಯಿಂದ ಮತ್ತೆ ಮೆಚ್ಚಿಸಿದ. ಮತ್ತೆ ಜನ್ನು ಮಹರ್ಷಿಯ ಸಲುವಾಗಿ ಒಂದು ಪ್ರಾರ್ಥನೆಯನ್ನು ಮಾಡಿದ, ಹಾಗೆ ಆ ಮಹರ್ಷಿಯನ್ನು ಮೆಚ್ಚಿಸಿದ. ತನ್ನ ಪಿತೃಗಳ ಸದ್ಗತಿಗಾಗಿ ಭಗೀರಥ ಮಾಡುತ್ತಿರುವ ಪ್ರಯತ್ನವನ್ನು ಮೆಚ್ಚಿ ಮಹರ್ಷಿ ಗಂಗೆಯನ್ನು ತನ್ನ ಕಿವಿಯಿಂದ ಹರಿಯಲು ಬಿಟ್ಟನು. ಸೊ ತನ್ನ ಪಿತೃಗಳು, ಪಿತೃ ಅಂತಂದರೆ ತನ್ನ ತಾತಂದಿರು, ಹಿಂದಿನ ಒಂದು ಸಂತತಿ ಅಥವಾ ತನ್ನ ತಾತಂದಿರು, ತನ್ನ ಪಿತೃಗಳ ಸದ್ಗತಿ ಅಂತಂದರೆ ಅವರಿಗೆ ಮುಕ್ತಿ ಸಿಲು ಸಿಗುವ ಸಲುವಾಗಿ, ಅವರಿಗೆ ಮುಕ್ತಿಯನ್ನು ದೊರಕುವಂತಹ ಸಲುವಾಗಿ ಭಗೀರಥ ಬಹಳ ಪ್ರಯತ್ನವನ್ನು ಮಾಡಿ ಮೆಚ್ಚಿಸಿ ಮಹರ್ಷಿಯನ್ನು ಮೆಚ್ಚಿಸ್ತಾನೆ. ಸೊ ಹಾಗೆ ಗಂಗೆಯನ್ನು ತನ್ನ ಕಿವಿಯಿಂದ ಹರಿಯಲು ಬಿಟ್ಟನು. ಸೊ ಇವನ ಒಂದು ಪ್ರಾರ್ಥನೆಗೆ ಮೆಚ್ಚಿದಂತಹ ಜನ್ನು ಮಹರ್ಷಿ ಆ ಗಂಗೆಯನ್ನು, ತಾನು ಕುಡಿದಂತಹ ಗಂಗೆಯನ್ನು ತನ್ನ ಕಿವಿಯ ಮೂಲಕ ಹರಿಲಿಕ್ಕೆ ಬಿಡ್ತಾನೆ. ಅಂತೂ ಭಗೀರಥ ಗಂಗೆಯನ್ನು ಭೂಮಿಗೆ ತರಲು ಮಾಡಿದ ಸಾಹಸಕ್ಕೆ ಫಲ ದೊರೆಯಿತು. ಸೊ ಅಂತೂ ಇಂತೂ ಇಷ್ಟೆಲ್ಲ ಪ್ರಯತ್ನ ಮಾಡಿದಂಥ ಭಗೀರಥನಿಗೆ ಗಂಗೆಯನ್ನು ಭೂಮಿಗೆ ತರಲಿಕ್ಕೆ ಸಾಧ್ಯ ಆಯಿತು. ಅವನು ಮಾಡಿದಂಥ ಒಂದು ಕೆಲಸಕ್ಕೆ ಫಲ ದೊರೆಯಿತು. ಭಗೀರಥನ ಪ್ರಾರ್ಥನೆಯನ್ನು ಮನ್ನಿಸಿ ಹಿಂಬಾಲಿಸಿದ ಗಂಗೆ ಹರಿದು ಅವನ ತಾತಂದಿರ ಬೂದಿಯನ್ನು ತೊಯ್ದಳು. ಸೊ ಅವರು ತಾತಂದಿರು ಸುಟ್ಟು ಭಸ್ಮವಾಗಿದ್ದಂತಹ ಬೂದಿಯನ್ನು ಆ ಗಂಗೆಯು ತೊಯ್ದು ಬಿಟ್ಟಳು, ಅಂದರೆ ನೆನೆಸಿದ್ಲು, ಒದ್ದೆ ಮಾಡಿದ್ಲು ಅಂತ ಅರ್ಥ. ಸೊ ಅವರಿಗೆ ಸ್ವರ್ಗ ಲಭಿಸಿತು. ಸೊ ಯಾರಿಗೆ? ತಾತಂದಿರಿಗೆ ಸ್ವರ್ಗ ಲಭಿಸಿತು. ಎಷ್ಟೇ ಅಡ್ಡಿ ಆತಂಕಗಳು ಬಂದರೂ ಭಗೀರಥ ಎದೆಗುಂದದೆ ತನ್ನ ದೃಢ ಸಂಕಲ್ಪದಿಂದ ಅಂದುಕೊಂಡ ಕಾರ್ಯ ಸಾಧಿಸಿದ. ಸೊ ಇಷ್ಟೆಲ್ಲ ಕಷ್ಟ ಬಂದರೂ ಭಗೀರಥ ಮಾತ್ರ ಹಿಂದೆ ಸರಿಲಿಲ್ಲ, ಧೈರ್ಯ ಗೆಡಲಿಲ್ಲ. ಅವನು ಬಹಳ ದೃಢ ಸಂಕಲ್ಪದಿಂದ ತಾನು ಏನು ಅಂದ್ಕೊಂಡಿದ್ದ ಕೆಲಸವನ್ನು ಅದನ್ನು ಸಾಧಿಸಿ ತೋರಿಸಿದ. ಸೊ ನಾವು ಕೂಡ ಈ ಲೆಸನಿಂದ ಏನು ಕಲಿಬೇಕು ಮಕ್ಕಳೇ? ಸೊ ಏನಾದರೂ ಒಂದು ಕೆಲಸವನ್ನು ನಾವು ಅಂದ್ಕೊಂಡ್ರೆ ಅದನ್ನು ನಾವು ಸಾಧಿಸಿಯೇ ತೀರಬೇಕು. ಸೊ ಭಗೀರಥ ಪ್ರಯತ್ನವನ್ನು ನಾವು ಮಾಡಬೇಕು. ಅಂದರೆ ಎಷ್ಟೇ ಕಷ್ಟ ಬಂದರೂ ಒಂದು ಸರಿ ನಾವು ಸೋತ್ರೆ ನಾವು ಹಿಂದೆ ಸರಿಬಾರ್ದು, ನೆಕ್ಸ್ಟ್ ಇನ್ನೊಂದು ಸರಿ ಪ್ರಯತ್ನವನ್ನು ಮಾಡಬೇಕು. ಸೊ ಆ ಒಂದು ನೀತಿಯನ್ನು ನಾವು ಈ ಒಂದು ಪಾಠದಿಂದ ಕಲಿಬಹುದು. ಓಕೆ, ಸೊ ಇಲ್ಲಿಗೆ ಈ ಪಾಠ ಒಂಬತ್ತು ಭಗೀರಥ ಎಂಬ ಪಾಠದ ವಿವರಣೆ ಕಂಪ್ಲೀಟಾಗಿ ಮುಗಿಸಿರ್ತೇವೆ. ಸೊ ಹಾಗೆ ಮುಂದಿನ ಕ್ಲಾಸಲ್ಲಿ ನಾನು ಈ ಪದಗಳ ಅರ್ಥ ಮತ್ತು ಕ್ವಶನ್ ಆನ್ಸರ್ಸ್ ಜೊತೆ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.